ನಮಸ್ಕಾರ ಕರ್ನಾಟಕ. ನಾನು ಏನು ಹೇಳೋದು ಅಂದರೆ, ನಿಮ್ಗೆ ಯಾಕ್ರಿ ಬೇಕು? ಹಾಂ, ಇನ್ನೂ ನೀವು ಚಿತ್ರರಂಗದಲ್ಲಿ ಎಳೆಮರೆಕಾಯಿಯಾಗಿ ಬೆಳೀತಿದ್ದೀರಾ, ನಿಮ್ಗೆ ಏನಕ್ಕೆ ಬೇಕು ಇವೆಲ್ಲ? ಹಾಂ, ನೋಡ್ರಿ, ಒಂದು ಮೈಕ್ ಸಿಕ್ಕಿದ ತಕ್ಷಣ, ಯಾರೋ ಏನೋ ಒಂದು ಕ್ವಶನ್ ಕೇಳಿದ ತಕ್ಷಣ ಒಂದು ಮಾತಾಡೋದಿದೆಯಲ್ಲ ಘಾಟಿ, ಅದನ್ನು ಫಸ್ಟು ತಿಳುವಳಿಕೆಯಿಂದ ಆಲೋಚನೆಯಿಂದ ಮಾತಾಡಬೇಕು. ಯಾಕಂದರೆ ಈ ಒಬ್ಬ ನಟ ಒಂದಷ್ಟು ಹೆಸರು ಮಾಡಿರ್ತಾರೆ, ಅವ್ರ ಫ್ಯಾನ್ಸ್ ಕ್ರೇಜು ಸಿಕ್ಕಾಪಟ್ಟೆ ಇರುತ್ತೆ, ಎಲ್ಲ ಫ್ಯಾನ್ಸು ಮಾತಾಡ್ತಾರೆ ಅನ್ನೋದು ಗೊತ್ತಿದ್ರೂ ನೀವು ಹಿಂಗೆಲ್ಲ ಮಾತಾಡೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಅವ್ರ ಅಭಿಮಾನ, ಅವ್ರ ಮೈಂಡಲ್ಲಿ ಏನಿರುತ್ತೋ, ಅವರು ಸುಖದಲ್ಲೂ ಇದ್ವಿ ಕಷ್ಟದಲ್ಲೂ ಭಾಗಿಯಾಗ್ತೀವಿ ಅಂತ ಅವ್ರ ಮೈಂಡ್ ಸೆಟ್ಟಲ್ಲಿದೆ. ಅದನ್ನು ನೀವು ಕ್ವಶನ್ ಮಾಡೋದಿದೆಯಲ್ಲ, ಅದು ತಪ್ಪು. ನಿಮಗೂ ಫ್ಯಾನ್ಸ್ಗಳು ಉಟ್ಕೊಂಡಿರ್ತಾರೆ, ನಿಮ್ಗೆ ಪರಿಸ್ಥಿತಿಗಳು ಬಂದಾಗ ಹೆಲ್ಪ್ ಮಾಡೋದಕ್ಕೆ ಬರಲ್ವಾ? ಹಾಗೆ ಅವ್ರು ಹೋಗಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ನಿಮಗೆ ಏನಕ್ಕೆ ಬೇಕು? ನೀವೇನಕ್ಕೆ ಅಲ್ಲಿ ನಿಂತಿರೋರಿಗೆಲ್ಲ ಒಂದ್ಸತಿ ಕಾನ್ಸ್ಟೇಬಲ್ ಹುದ್ದೆ ಕೊಟ್ಬಿಡಿ, ಒಂದು ವಾರದಲ್ಲಿ ನಾಯಿ ಹೊಡೆದಂಗೆ ಹೊಡೆದು ಓಡಿಸ್ತೀನಿ. ಯಾರು ನೀವು? ಫಸ್ಟ್ ಆಫ್ ಆಲ್ ಯಾರು ನೀವು? ಅವ್ರು ಏನಾದರೂ ಮಾಡ್ಕೊತಾರೆ. ಅಲ್ಲಿರೋ ಪೊಲೀಸವ್ರಿಗೇನು ತಾಕತ್ತಿಲ್ಲ ಅಂದ್ಕೊಂಡಿದ್ದೀರಾ? ಅವರು ಹೊಡೆದು ಓಡಿಸಿದ್ದಾರೆ. ಅವರ ಅಭಿಮಾನಿಯಾಗಿ ಅವರು ಅರ್ಗಿಸ್ಕೊಳಕ್ಕಾಗ್ತಾಯಿಲ್ಲ, ಡೈಜೆಷನ್ ಆಗ್ತಾಯಿಲ್ಲ, ಬಂದು ಅವರು ನೋವನ್ನ ತೋಡ್ಕೊತಾ ಇದ್ದಾರೆ ಗುರು. ಅದು ಮೀಡಿಯಾದವ್ರ ಮೇಲೆ ಆಗಿರ್ಬೋದು, ಮತ್ತೊಬ್ಬರ ಮೇಲೆ ಆಗಿರ್ಬೋದು, ಅವರು ನೋವನ್ನ ತೋಡ್ಕೊತಾ ಇದ್ದಾರೆ, ಅವ್ರು ಅಲ್ಲಿರ್ತಾರೆ. ನಿನಗೆ ಯಾಕಪ್ಪ ಬೇಕು? ನಿನ್ನ ಕೆಲಸ ಏನೋ ನೀನು ಅದನ್ನು ಮಾಡ್ಕೊಂಡಿರ್ಬೇಕಲ್ವಾ? ನಿನಗೆ ಯಾಕೆ ಬೇಕು? ಆಯಿತು, ನಿನಗೆ ಕ್ಷಮೆ ಕೇಳಿದೆ, ಒಪ್ಕೊಳ್ಳೋಣ, ಆಯಿತು. ಮಾತಾಡೋದ್ರ ಮೇಲೆ ನಿಗಾ ಇರಬೇಕು. ಎಲ್ಲರ ವಿಷಯದಲ್ಲೂ ತಲೆ ಹಾಕೋದಕ್ಕೆ ಹೋಗ್ತೀಯಲ್ಲ, ಏನಕ್ಕೆ ಬೇಕು ನಿನಗೆ? ಒಂದು ಚಾನ್ಸ್ ಸಿಗ್ತಿದೆ, ಒಂದಷ್ಟು ಸಿನಿಮಾ ಮಾಡ್ತಿದ್ಯಾ, ಇವೆಲ್ಲ ಯಾಕೆ ಬೇಕು? ತಪ್ಪುಗಿದ್ದು ಬಿಟ್ರೆ ಒಳ್ಳೇದಲ್ವಾ? ಹಾಂ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಆಲೋಚನೆಯೂ ಮಾಡಬೇಕಲ್ವಾ? ಸುಮ್ಮನೆ ಏನೋ ಕೇಳ್ತಾರೆ, ಏನೋ ಒಂದು ಹೇಳ್ಬಿಡೋದಲ್ಲ, ಸ್ವಲ್ಪ ವಿವೇಕನೂ ಇರಬೇಕು. ಎಲ್ಲರೂ ಆಲ್ಮೋಸ್ಟು ಫ್ಯಾನ್ಸು ವಾರ್ ಮಾಡಿದ್ದಾರೆ, ಇನ್ಮೇಲಾದರೂ ಸ್ವಲ್ಪ ಎಚ್ಚೆತ್ಕೊಂತೆ ಅಂತ ಅನ್ಕೊಂತ ನಿನ್ನ ಸಿನಿಮಾಗೂ ಒಳ್ಳೇದಾಗಲಿ, ನಾವೇನು ಕೆಟ್ಟದೇನು ಬಯಸ್ತಾ ಇಲ್ಲ, ನಿನ್ನ ಸಿನಿಮಾನೂ ಓಡಲಿ ಅಂತಲೂ ಕೇಳ್ಕೊತೀವಿ. ಹಾಗೆ ಇನ್ಮೇಲೆ ಯಾವುದೇ ಕಾರಣಕ್ಕೂ ಯಾರ ವಿಷಯವಾಗಿಯೂ ನೀನು ಮಾತಾಡೋಕ್ಕೆ ಹೋಗಬೇಡ ಗುರು, ಅದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.